ನಮಸ್ತೆ, welcome to Aradhya healing centre.
Madam ನಮಸ್ತೆ.
ನಮಸ್ತೆ ಮೇಡಮ್.
ಆ, ಈಗ ತುಂಬಾ ಜನಕ್ಕೆ ಈ ಇಚ್ಚಿನೆಸ್ ಆಗ್ಬಿಟ್ಟು ಈ ರೆಡ್ ರ್ಯಾಷಸ್ ಆಗುತ್ತೆ.
ಹ್ಮ್ ಹೌದು ಹೌದು
ಸೊ ಇದಕ್ಕೇನಾದ್ರೂ ಪರಿಹಾರ ಇದೆಯಾ?
ಖಂಡಿತ ಇದೆ ಮೇಡಮ್. ಅಕ್ಯುಪ್ರೆಷರ್ ಥೆರಪಿ ಪ್ರಕಾರ ಅದೇನಾಗಿರುತ್ತೆ ಅಂದ್ರೆ ಅವ್ರಿಗೆ ಇಚ್ಚಿಂಗ್ ಯಾಕೆ ಬರುತ್ತೆ ಅಂದ್ರೆ ವಿಂಡ್ ಜಾಸ್ತಿ ಆಗಿರುತ್ತೆ. ಅಂದ್ರೆ ವಿಂಡ್ ಜಾಸ್ತಿ ಆದಾಗ ಈ ರೀತಿ ಸಡನ್ ಆಗಿ ಇಚ್ಚಿಂಗ್ ಬರುತ್ತೆ. ಅಂದ್ರೆ ಕೆಲವೊಬ್ಬರಿಗೆ ಹುಳಿ ಪದಾರ್ಥ ತಿಂದಾಗ ಇದು ಬರುತ್ತೆ. ಹುಣಸೆ ಹಣ್ಣು ಹುಳಿ, ನಿಂಬೆ ಹಣ್ಣು ಹುಳಿ ತಗೊಂಡಾಗ ಅಥವಾ ಆಯಿಲಿ ಫುಡ್ಗಳು ತಿಂದಾಗ ಏನಾಗುತ್ತೆ ಅಂದ್ರೆ ತುಂಬಾ ಮೈಯೆಲ್ಲ ಕೆರೆತ ಬಂದ್ಬಿಡುತ್ತೆ. ಕೆರೆತ ಬಂದ್ಬಿಟ್ಟು ರೆಡ್ ರ್ಯಾಷಸ್ ತರ ಆಗುತ್ತೆ. ಅದಕ್ಕೆ ಸಿಂಪಲ್ ಆಗಿ ಒಂದು ಚಿಕ್ಕದಾಗಿ ಒಂದು ಪರಿಹಾರ ಹೇಳ್ಕೊಡ್ತೀನಿ. ಇಮಿಡಿಯೇಟ್ ಟೆನ್ ಮಿನಿಟ್ಸ್ ಅಲ್ಲೇ ನಿಮ್ಗೆ ಅದು ಇಚ್ಚಿಂಗು ಕಡಿಮೆ ಆಗುತ್ತೆ, ಆ ರೆಡ್ ರ್ಯಾಷಸ್ ಕೂಡ ಕಡಿಮೆ ಆಗುತ್ತೆ. ನೋಡಿ, ಇಲ್ಲಿ ಕೆ ಟೆನ್ ಅಂತ ಒಂದು ಪಾಯಿಂಟ್ ಬರುತ್ತೆ. ಕೆ ಟೆನ್ ಅಂದ್ರೆ ಕಿಡ್ನಿ ಟೆನ್ ಅಂತ ಹೇಳ್ತೀವಿ. ಅದು ಇಲ್ಲಿ ಹಿಂಡಿ ಹಿಂದೆ ಬರುತ್ತೆ, ಮಂಡಿ ಹಿಂದ್ಗಡೆ ಬರುತ್ತೆ. ಅದನ್ನ ಇಪ್ಪತ್ ಸರಿ ಈ ರೀತಿ ಪ್ರೆಸ್ ಮಾಡ್ಬೇಕು. ನೋಡಿ, ಒಂದ್ ಕಾಲಲ್ಲಿ ಇಪ್ಪತ್ ಸರಿ ಪ್ರೆಸ್ ಮಾಡಿ, ಇನ್ನೊಂದ್ ಕಾಲಲ್ಲಿ ಇಪ್ಪತ್ ಸರಿ ಪ್ರೆಸ್ ಮಾಡಿ. ಈ ಕೆ ಟೆನ್ ಅನ್ನೋ ಪಾಯಿಂಟ್ ನ ಪ್ರೆಸ್ ಮಾಡಿದಾಗ ಎಲ್ಲಾ ಆರ್ಗನ್ಸ್ ಗಳಲ್ಲೂ ಜಲತತ್ವ ಜಾಸ್ತಿ ಆಗ್ಬಿಡುತ್ತೆ. ಆವಾಗ ನಿಮ್ಗೆ ಅದು ಅದೇನ್ ವಿಂಡ್ ಎಕ್ಸೆಸ್ ಆಗಿರುತ್ತೆ ನೋಡಿ, ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಇಚ್ಚಿಂಗು ಕೂಡ ವಿತ್ ಇನ್ ಟೆನ್ ಮಿನಿಟ್ಸ್ ಅಲ್ಲೇ ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಇದನ್ನ ಈ ನಾನು ಹೇಳ್ಕೊಟ್ಟಿರೋ ಪಾಯಿಂಟ್ ಯೂಸ್ ಮಾಡಿ ನೀವು ತಮ್ಮ ಅನುಭವನ ಕಮೆಂಟ್ ಮೂಲಕ ಶೇರ್ ಮಾಡಿ. Thank you.